Hello dear students, welcome to G R P classes. Yes, ಬೇಗ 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 ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಎಸ್, ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಎಸ್, ಸೊ ನಿನ್ನೆ ಕ್ಲಾಸಲ್ಲಿ ನಿನ್ನೆ ಕ್ಲಾಸ್ ತೊಗೊಳಿಕ್ಕಾಗಲಿಲ್ಲ, ಸೊ ಕನೆಕ್ಟಿವಿಟಿ ಪ್ರಾಬ್ಲಮಿಂದ. ಸೊ ಇವತ್ತಿನ ಕ್ಲಾಸ್ ದಿನ ಒಂಬತ್ತು, ಯಾವುದು? ಸಂಘಟಿಸುವಿಕೆ, ಹೌದಾ? ಸೊ ಔಪಚಾರಿಕ ಮತ್ತು ಅನೌಪಚಾರಿಕ ಸಂಘಟನೆಗಳ ನಡುವಿನ ವ್ಯತ್ಯಾಸವನ್ನು ಇವತ್ತಿನ ಕ್ಲಾಸಲ್ಲಿ ನೋಡ್ತಾ ಹೋಗೋಣ. ಅದರ ಜೊತೆಗೆ ಯಾವುದು ಪ್ರತಿನಿಯೋಜನೆ, ಪ್ರತಿನಿಯೋಜನೆ ಅಂದರೆ ಏನು, ವೆರಿ ಇಂಪಾರ್ಟೆಂಟ್ ಟಾಪಿಕ್ ಇದು. ಯಾವುದು ಪ್ರತಿನಿಯೋಜನೆ? ಎಸ್, ಬೇಗ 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 ಜಾಯ್ನ್ ಆಗ್ತಾ ಹೋಗ್ರಿ, ಲಿಂಕನ್ನು ಶೇರ್ ಮಾಡಿರಿ. ನಿನ್ನೆ ಏನು ಸರ್ ಬಂದಿಲ್ಲ ಅಂಥೇಳಿ ತಿಳ್ಕೊಳ್ಬೇಡ್ರಿ, ಕನೆಕ್ಷನ್ ಪ್ರಾಬ್ಲಮ್ ಇರೋ ಕಾರಣ ತಗೊಳ್ಳಿಕ್ಕಾಗಲಿಲ್ಲ. ಸೊ ಇವತ್ತಿನ ಕ್ಲಾಸಲ್ಲಿ ಔಪಚಾರಿಕ ಮತ್ತು ಅನೌಪಚಾರಿಕ ಸಂಘಟನೆಯ ನಡುವಿನ ವ್ಯತ್ಯಾಸವನ್ನು ನೋಡ್ತಾ ಹೋಗೋದು, ಹಾಗೆ ಪ್ರತಿನಿಯೋಜನೆ ಅಂದರೆ ಏನು ಅದರ ಬಗ್ಗೆ ತಿಳ್ಕೊಂಡು ಹೋಗುವಂಥದ್ದು. Shivanand, hi hi Shivananda. Yes, ಓಕೆನಪ್ಪ, ಸ್ಟಾರ್ಟ್ ಮಾಡೋಣ ಹಂಗಾರೆ. ನೋಡಿ, very interesting topic, very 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 important for the examination, ಆಯಿತಾ? ಏನು ಸರ್ ನೋಡ್ರಪ್ಪ, ಮೊದಲು ಔಪಚಾರಿಕ ಮತ್ತು ಅನೌಪಚಾರಿಕ ಸಂಘಟನೆ ನಡುವಿನ ವ್ಯತ್ಯಾಸಗಳನ್ನು ಕೇಳ್ತಾನೆ. ಎಷ್ಟು ಮಾರ್ಕ್ಸಿಗೆ ಕೇಳ್ಬೋದು ಸರ್? ಎರಡು ಮಾರ್ಕ್ಸಿಗೆ ಕೇಳ್ಬೋದು. ಯಾವುದಾದರೂ ಎರಡು ಔಪಚಾರಿಕ ಸಂಘಟನೆ ಮತ್ತು ಅನೌಪಚಾರಿಕ ಸಂಘಟನೆಯ ವ್ಯತ್ಯಾಸವನ್ನು ತಿಳಿಸಿ ಅಂತಲೂ ಕೇಳ್ಬೋದು, ಆಯಿತಾ? ಸೊ ಏನು ನೋಡ್ರಪ್ಪ, ಔಪಚಾರಿಕ ಅಂದ್ರೆ ಗೊತ್ತೈತಿ ನಿಮ್ಗೆ, ಸ್ಟ್ರಿಕ್ಟ್ ಆಗಿರ್ತದ. ಇಲ್ಲಿ ಏನಿರ್ತದ? ನೀತಿಗಳು ಇರ್ತದ, ನಿಯಮಗಳು ಇರ್ತದ. ಎಲ್ಲಿ? ಔ ಔಪಚಾರಿಕ ಸಂಘಟನೆಯಲ್ಲಿ, ಹೌದಾ? ಸೊ ಮ್ಯಾನೇಜರ್ ಹೇಳಿದ ಕೆಲಸವನ್ನೇ ಮಾಡಬೇಕಾಗ್ತದ. ಅನೌಪಚಾರಿಕ ಸಂಘಟನೆ ಇದು ಔಪಚಾರಿಕ ಸಂಘಟನೆಯ ಒಳಗಡೆ ಉದ್ಭವ ಆಗುವಂಥದ್ದು, ಇದನ್ನು ನಾವು ಕಲ್ತೀವಿ. ಔಪಚಾರಿಕ ಸಂಘಟನೆಯ ಔಪಚಾರಿಕ ಸಂಘಟನೆಯ ಒಳಗಡೆ ಉದ್ಭವ ಆಗುವಂಥದ್ದು ಯಾವುದು ಅಂದರೆ ಅನೌಪಚಾರಿಕ ಸಂಘಟನೆ ಆಗಿರ್ತದ. ಇಲ್ಲಿ ಕೆಲಸಗಾರರು ಏನು ಮಾಡ್ತಾರೆ ಅಂದರೆ ತಮ್ಮ ಬಿಡುವಿನ ಸಮಯದಲ್ಲಿ ಮಾತನಾಡುವಂಥದ್ದು ಯಾವುದು? ಅನೌಪಚಾರಿಕ ಸಂಘಟನೆ. ಔಪಚಾರಿಕ ಸಂಘಟನೆ ಒಳಗಡೆ ಉದ್ಭವವಾಗುವಂಥದ್ದು ಅನೌಪಚಾರಿಕ ಸಂಘಟನೆ. ಅರ್ಥ ನೋಡ್ರಪ್ಪ, ಅಧಿಕಾರ ಸಂಬಂಧಗಳ ರಚನೆ ನಿರ್ವಾಂಗಾನದಿಂದ ಸೃಜಿಸಲ್ಪಡುತ್ತದೆ. ಎಮ್ ರಾಕ್ ಹಲೋ ಸರ್, ಹಲ್ಲೋನಪ್ಪ, ಸಂಡೇ ಐತಿ, ಯಾವ್ದು ಕ್ಲಾಸ್ ತೊಗೊಳತ್ತೀನಿ ನಿಮ್ಗೆ, ಅದನ್ನ ತಲೆಯಲ್ಲಿ ಕೊಡ್ರಿ. ಕ್ಲಾಸ್ಗೆ ಡೈಲಿ ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ. ಸೊ ನಿನ್ನೆ ಕ್ಲಾಸ್ ತೊಗೊಳಿಕ್ಕಾಗಲಿಲ್ಲ ಅಂತ ಹೇಳ್ಕೊಂಡು ಇವತ್ತು ಸಂಡೇ ಕ್ಲಾಸ್ ತೊಗೊಳ್ತಾ ಇದ್ದೇನೆ, ಆಯಿತಾ?
ಸೊ ನೋಡ್ರಿ, ಅಧಿಕಾರ ಸಂಬಂಧಗಳ ರಚನೆ ನಿರ್ವಾಂಗ ನಿರ್ವಾಂಗಾಣದಿಂದ ಸೃಜಿಸಲ್ಪಡ್ತದೆ. ಇದನ್ನ ರಚನೆ ಮಾಡೋರು ಯಾರು? ನಿರ್ವಾಂಗಾಣ. ನಿರ್ವಾಂಗಾಣ ಅಂದ್ರೆ ಏನು ಸರ್? ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ಮ್ಯಾನೇಜ್ಮೆಂಟ್ ನಿರ್ಮಾಣ ಮಾಡ್ತದೆ ಯಾವುದು? ಅನೌ ಔಪಚಾರಿಕ ಸಂಘಟನೆ. ಅನೌಪಚಾರಿಕ ಸಂಘಟನೆ ನೋಡ್ರಿ ಇಲ್ಲಿ ಸಾಮಾಜಿಕ ಸಂಬಂಧಗಳ ಜಾಲಬಂಧ. ಸಾಮಾಜಿಕ ಸಂಬಂಧಗಳ ಜಾಲಬಂಧ ಅಂತಂದ್ರೆ ಏನು? ಸೋಷಿಯಲ್ ಸೋಷಿಯಲ್ ಆಗಿ ಕ್ರಿಯೇಟ್ ಆಗುವಂಥದ್ದು ಇದು. ಉದ್ಯೋಗಿಗಳೊಳಗಿನ ಪರಸ್ಪರ ಸ್ಪಂದಿಸುವಿಕೆಯಿಂದ ಉಂಟಾಗ್ತದೆ ಇದು. ಕೆಲಸಗಾರ ಏನಿರ್ತಾರಲ್ಲ ಅವರ ನಡುವೆ ಉಂಟಾಗುವಂಥದ್ದು ಯಾವುದು ಸರ್? ಅನೌಪಚಾರಿಕ ಸಂಘಟನೆ. ಇನ್ನ ಎರಡನೇ ವ್ಯತ್ಯಾಸ ನೋಡಿದ್ರೆ ಮೂಲ ಎಲ್ಲಿಂದ ಹುಡ್ಕೊಳ್ತು? ಕಂಪನಿಯ ನಿಯಮಗಳು ಮತ್ತು ನೀತಿಗಳ ಫಲವಾಗಿ ಉದ್ಭವಿಸುತ್ತದೆ. ಕಂಪನಿ ಆಗಿರುವಂಥ ರೂಲ್ಸ್ ರೆಗ್ಯುಲೇಷನ್ಸ್ ಅಲ್ಲಿಂದ ಹುಡ್ಕೊಳ್ತದೆ ಇದು ಯಾವುದು? ಅನೌಪಚಾರಿಕ ಸಂಘಟನೆ. ಔ ಔಪಚಾರಿಕ ಸಂಘಟನೆ. ಆರು ಏಳು ಎಂಟು ಚಾಪ್ಟರ್ನಲ್ಲಿ ಬರೋ ಬಿಸ್ನೆಸ್ ಫಿಕ್ಸ್ಡ್ ಕ್ವಶನ್ ಹೇಳಿ ಸರ್, ನಿನಗೆ ತಲೆನೇ ಕೆಡಿಸ್ಕೊಬೇಡಪ್ಪ. ಎಮ್ ರಾಕ್ ಆರು ಏಳು ಎಂಟು ಹೇಳ್ತೀನಿ ನಿಂಗೆ ಯಾವುದು ಫಿಕ್ಸ್ ಕ್ವಶನ್ ಯಾವುದು ಕೇಳ್ತಾನೆ ನಿಮ್ಗೆ ಟೆಕ್ಸ್ಟಿಗೆ, ಟೆಸ್ಟ್ ಎಕ್ಸಾಮಿಗೆ ಯಾವ್ದು ಕ್ವಶನ್ ಕೇಳ್ತಾರಲ್ಲ ಅದೇ ಕ್ವಶನ್ ಹೇಳ್ತೀನಿ, ಆರಾಮ್ಸೆ ಬರೋದು ಬಾ. ಟೆಕ್ ಸೆಕೆಂಡ್ ಟೆಸ್ಟ್ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಆಯಿತಾ? ಸೊ ಯಾಕಂದ್ರೆ ಇದು ಸಿರೀಸ್ ಹೋಗ್ತಿರ್ತದೆ, ಇದನ್ನು ಕಟ್ ಮಾಡಿ ನಾವು ಆರನೇ ಚಾಪ್ಟರ್ ಮಾಡಿದ್ರೆ ಏನಾಗುತ್ತೆ, ಮಿಸ್ ಹೊಡೆದು ಬಿಡ್ತದೆ. ಸೊ ಹಾಗಾಗಿ ಒಂದು ಕರೆಕ್ಟ್ ಲೆವೆಲಿಗೆ ಹೊಂಟಿದ್ದು ಒಂದು ಎರಡು ಮೂರು ನಾಲ್ಕು ಐದು ಅಂತ ಹೇಳ್ಕೊಂಡು. ಸೊ ಮಾಡೋಣ, ಅದನ್ನು ಮಾಡೋಣ, ಆಯಿತಾ? ನನಗೆ ಎಕ್ಸಾಮ್ ಇದೆ, ಓಕೆನಪ್ಪ ಎಮ್ರಾಕ್, ತಲೆ ಕೆಡಿಸ್ಕೋಬೇಡ. ಆರು ಏಳು ಎಂಟು ಸೆಕೆಂಡ್ ಟೆಸ್ಟ್ ಅಂತ ಹೇಳ್ಕೊಂಡು ಅದಕ್ಕೊಂದು ವಿಡಿಯೋ ಸಪ್ರೇಟಾಗಿ ನಿಮ್ಗೆ ಲೈವ್ ಬಂದ್ಬಿಡ್ತೀನಿ ಸೆಕೆಂಡ್ ಟೆಸ್ಟಿಗೆ, ಆಯಿತಾ? ಇದು ನೋಡ್ರಿ, ಸಾಮಾಜಿಕವಾಗಿ ಪರಸ್ಪರ ಸ್ಪಂದಿಸುವಿಕೆಯಿಂದ ಉದ್ಭವವಾಗ್ತದೆ ಇದು. ಜನರ ಜೊತೆ ಮಾತನಾಡೋದು, ಯಾರು ಸಂಘಟನೆಯಲ್ಲಿ ಕೆಲಸ ಮಾಡೋರು ಕೆಲಸವು ನಾಷ್ಟಾಗಿ ಬಿಟ್ಟಾರ ಹೋಗಿ ಮಾತಾಡ್ತಿರ್ತಾರೆ ನಾಲ್ಕು ಜನಕ್ಕೆ ಅವಾಗ ಇದು ಸಾಮಾಜಿಕ ಪರಿಸರ ಪರಸ್ಪರ ಸ್ಪಂದಿಸುವಿಕೆಯಿಂದ ಒಬ್ಬರಿಂದ ಒಬ್ರು ಮಾತಾಡ್ತಿರ್ತಾರಲ್ಲ ಅವಾಗ ಉದ್ಭವ ಆಗ್ತದೆ ಯಾವುದು? ಅನೌಪಚಾರಿಕ ಸಂಘಟನೆ. ಇದು ಔಪಚಾರಿಕ ಸಂಘಟನೆ ಏನು? ನಿಯಮಗಳಿಂದ ಉದ್ಭವ ಆಗ್ತದೆ. ಏನೋ ಅಧಿಕಾರ ನೋಡ್ರಪ್ಪ, ಮೂರನೇ ವ್ಯತ್ಯಾಸ, ನಿರ್ವಹಣೆಯಲ್ಲಿ ಸ್ಥಾನದಿಂದ ಉಂಟಾಗ್ತದೆ. ಅಧಿಕಾರ ಹೆಂಗಿರ್ತದ ಅಂದ್ರೆ ಮ್ಯಾನೇಜರ್, ಮ್ಯಾನೇಜರ್ ಕೆಳಗೆ ಸೂಪರ್ವೈಸರ್, ಸೂಪರ್ವೈಸರ್ ಕೆಳಗೆ ವರ್ಕರ್, ಹಿಂಗಿರ್ತದೆ. ಎಲ್ಲಿ? ಔಪಚಾರಿಕ ಸಂಘಟನೆಯಲ್ಲಿ. ವೈಯಕ್ತಿಕ ಗುಣಗಳಿಂದ ಉಂಟಾಗ್ತದ. ಅಧಿಕಾರ ಹೆಂಗಿರ್ತದ ಅಂದ್ರೆ ದೋಸ್ತಿ, ಗೆಳೆಯ ಅಂತ ಹೇಳ್ತೀವಿ. ಇಲ್ಲಿ ವೈಯಕ್ತಿಕ ಗುಣಗಳು ಇದ್ರಾಗ ತೋರಿಸ್ಕೊಡ್ತದೆ. ಎಲ್ಲಿ? ಅನೌಪಚಾರಿಕ ಸಂಘಟನೆಯಲ್ಲಿ. ವರ್ತನೆ ನೋಡೋದಾದ್ರೆ ನಿಯಮಗಳು ಇದನ್ನ ನಿರ್ದೇಶಿಸುತ್ತದೆ. ಯಾರು ನಿರ್ದೇಶನ ಮಾಡ್ತಾರೆ, ಯಾರು ಡೈರೆಕ್ಷನ್ ಕೊಡ್ತಾರೆ ಅಂತಂದ್ರೆ ನಿಯಮಗಳು, ರೂಲ್ಸ್. ಎಲ್ಲಿ? ಔಪಚಾರಿಕ ಸಂಘಟನೆಯಲ್ಲಿ. ಇಲ್ಲಿ ಯಾವುದೇ ನಿಗದಿತ ವರ್ತನೆಯ ಮಾದರಿ ಇಲ್ಲ, ಇಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನೇ ಇಲ್ಲ. ಬೆಕ್ಕದವ ಹೆಗಲ ಮ್ಯಾಗ ಕೈ ಹಾಕೊಂಡು ಮಾತಾಡ್ಲಿ ಅವ ನಡಿತೈತಿ. ಎಲ್ಲಿ? ಅನೌಪಚಾರಿಕ ಸಂಘಟನೆಯಲ್ಲಿ. ಐದನೇದು ನೋಡ್ರಪ್ಪ, ಸಂವಹನದ ಅರಿವು. ಹೆಂಗ ಮಾತಾಡ್ತಾರಲ್ಲಿ, ಹೆಂಗ ಸಂವಹನ ಅಂದ್ರೆ ಏನು, ಕಮ್ಯುನಿಕೇಶನ್ ಹೆಂಗಾಗ್ತದ ಔಪಚಾರಿಕ ಸಂಘಟನೆಯಲ್ಲಿ? ಶ್ರೇಣೀಕೃತ ಸರಪಳಿಯ ಮೂಲಕ, ಅಂದ್ರೆ ಮೇಲ್ಗಡೆಯಿಂದ ಕೆಳಗಡೆ ಸಂವಹನ ಹೆಂಗಾಗ್ತದ, ಮೇಲ್ಗಡೆಯಿಂದ ಕೆಳಗಡೆ ಆಗ್ತಾ ಬರ್ತದ. ಇಲ್ಲಿ ಹೆಂಗಾಗ್ತದ ಅನೌಪಚಾರಿಕ ಸಂಘಟನೆಯಲ್ಲಿ? ಯೋಜಿಸಿದ ಮಾರ್ಗದಂತೆ ಸಂವಹನವು ಹರಿಯುವುದಿಲ್ಲ. ನಾವು ಏನು ಯೋಚನೆ ಮಾಡ್ತೇವಲ್ಲ ಅದರ ತಕ್ಕಂಗ ಸಂವಹನ ನಡೆಯಂಗಿಲ್ಲ.
ಇದು ಯಾವುದೋ ದಿಕ್ಕಿನಲ್ಲಾದರೂ ಹೋಗ್ಬೋದು, ಹೆಂಗಾರ ಹೋಗ್ಬೋದು. ಇದು ಮಾತಾಡ್ಕೋತ ಮಾತಾಡ್ಕೋತ ಈ ಒಂದು ಟಾಪಿಕ್ ಮಾತಾಡ್ಕೋತ ಅವನು ಟಾಪಿಕ್ ಮಾತಾಡೋದು, ಹಿಂಗೆ ಎಲ್ಲಿ ಬೇಕಾದ್ರೂ ಹರಿಬೋದು. ಯಾವುದು ಅನೌಪಚಾರಿಕ ಸಂಘಟನೆ. ನೆಕ್ಸ್ಟ್ ಸ್ವಭಾವ ಹೆಂಗಿರ್ತದ? ಔಪಚಾರಿಕ ಸಂಘಟನೆ ಕಠಿಣವಾಗಿರ್ತದ, ಅನೌಪಚಾರಿಕ ಸಂಘಟನೆ ಇರ್ತದ ನಮನೀಯವಾಗಿರ್ತದ, ಫ್ಲೆಕ್ಸಿಬಲ್ ಇರ್ತದ, ಹೆಂಗೆ ಬೇಕು ಹಂಗೆ ಚೇಂಜ್ ಮಾಡ್ಕೋಬೋದು. ಆದ್ರೆ ಇಲ್ಲಿ ಚೇಂಜ್ ಮಾಡೋಕ್ಕಾಗೋದಿಲ್ಲ, ಮೇಲೆ ಉನ್ನತ ಹಂತದವ್ರು ಹೇಳಿರ್ತಾರಲ್ಲ ಹಾಗೆ ಕೆಲಸ ಮಾಡ್ಬೇಕಾಗ್ತದ. ಇನ್ನು ನಾಯಕತ್ವ ನೋಡೋದಾದ್ರೆ ವ್ಯವಸ್ಥಾಪಕರು ನಾಯಕರಾಗಿರ್ತಾರೆ, ಮ್ಯಾನೇಜರ್ ಇರ್ತಾನಲ್ಲ ಅವನೇ ಲೀಡರ್ ಆಗಿರ್ತಾನ. ಎಲ್ಲಿ? ಔಪಚಾರಿಕ ಸಂಘಟನೆಯಲ್ಲಿ. ಅನೌಪಚಾರಿಕ ಸಂಘಟನೆಯಲ್ಲಿ ನಾಯಕರು ವ್ಯವಸ್ಥಾಪಕರಾಗಿರಬಹುದು ಅಥವಾ ಇಲ್ಲದಿರಬಹುದು. ಅನೌಪಚಾರಿಕ ಸಂಘಟನೆಯಲ್ಲಿ ಮ್ಯಾನೇಜರೇ ಇರಬಹುದು, ಲೀಡರ್, ಇಲ್ಲಾಂದ್ರೆ ಬೇರೆಯವರಾಗಿರ್ಬೋದು. ಬೇರೆ ಗುಂಪು ಆಯ್ಕೆ ಮಾಡುತ್ತದೆ, ಬೇರೆಯ ಗುಂಪು ಇನ್ನೊಂದೊಬ್ಬನಿಗೆ ಆಯ್ಕೆ ಮಾಡಬಹುದು. ಎಲ್ಲಿ? ಅನೌಪಚಾರಿಕ ಸಂಘಟನೆಯಲ್ಲಿ. ಇನ್ನು ಏನು ನೋಡುದು ಸರ್? ನೆಕ್ಸ್ಟ್ ಪ್ರತಿನಿಯೋಜನೆ ಅಂದ್ರೆ ಏನು? ವೆರಿ ಇಂಪಾರ್ಟೆಂಟ್ ಇದು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ. ಪ್ರತಿನಿಯೋಜನೆ ಮೇಲೆ ಫಿಕ್ಸ್ ಕ್ವಶನ್ ಕೇಳ್ತಾನ, ಪ್ರತಿನಿಯೋಜನೆ ಮ್ಯಾಗ ಫಿಕ್ಸ್ ಕ್ವಶನ್ ಕೇಳ್ತಾನೆ. ಇದು ಇಂಪಾರ್ಟೆಂಟ್ ಟಾಪಿಕ್ ನಿಮ್ಗೆ ಹೇಳತ್ತಿದ್ದು, ಅರ್ಥ ಮಾಡ್ಕೊಳ್ರಿ ಆಯ್ತಾ. ಯಾವ ರೀತಿ ಕ್ವಶನ್ಸ್ಗಳನ್ನು ಕೇಳ್ತಾನೆ? ಪ್ರತಿನಿಯೋಜನೆಯ ಎರಡು ಮೂಲಾಂಶಗಳನ್ನು ತಿಳಿಸಿ ಅಂತೇಳಿ ಎರಡು ಮಾರ್ಕ್ಸ್ ಕೇಳ್ಬೋದು ಆಯ್ತಾ. ಪ್ರತಿನಿಯೋಜನೆ ಎಂದರೆ ಏನು ಅಂತೇಳಿ ಕೇಳ್ಬೋದು ಒಂದು ಮಾರ್ಕ್ಸಿಗೆ ಅಥವಾ ಎರಡು ಮಾರ್ಕ್ಸಿಗೆ. ಸೊ ಹಾಗಾಗಿ ಇಂಪಾರ್ಟೆಂಟ್ ಇದು ಈ ಚಾಪ್ಟರ್ನ್ಯಾಗ ಪ್ರತಿನಿಯೋಜನೆ ಆಯ್ತಾ. ಸೊ ಈಗ ನೋಡ್ತಾ ಬರ್ರಪ್ಪ, ಒಬ್ಬ ವ್ಯವಸ್ಥಾಪಕನು ಅಂದ್ರೆ ಮ್ಯಾನೇಜರ್ ತಾನೇ ಪ್ರತಿಯೊಂದು ಕಾರ್ಯವನ್ನ ಸ್ವತಃ ನಿರ್ವಹಿಸಲು ಸಾಧ್ಯವಿಲ್ಲ. ಒಬ್ಬ ಮ್ಯಾನೇಜರ್ ಅದಾನ, ಇಲ್ಲ ಅದ ನೋಡ್ರಿ ಇಲ್ಲಿ ಮ್ಯಾನೇಜರ್ ಈ ಪಿಕ್ಚರ್ ಒಳಗ ಕೆಲಸ ನೋಡಿ ಎಷ್ಟದವು, ಸಿಕ್ಕಾಪಟ್ಟೆ ಫೈಲ್ಸ್ ಅದಾವ ಇವನ ಕೈಯಾಗ. ಒಬ್ಬನೇ ಎಲ್ಲ ಕೆಲಸ ಮಾಡೋಕ್ಕಾಗೋದಿಲ್ಲ. ಆದುದರಿಂದ ಎಲ್ಲ ಕಾರ್ಯಗಳನ್ನು ಸಂಪೂರ್ಣಗೊಳಿಸುವ ಸಲುವಾಗಿ ವ್ಯವಸ್ಥಾಪಕನು ತನ್ನಲ್ಲಿರುವ ಅಧಿಕಾರವನ್ನು ಪ್ರತಿನಿಯೋಜನೆ ಮಾಡಬೇಕಾಗ್ತದೆ. ಅಂದ್ರೆ ಏನು ಹೇಳತ್ತಾರ ಇಲ್ಲಿ? ಎರಡನೇ ಪಿಕ್ಚರ್ ನೋಡ್ರಿ ಇಲ್ಲಿ ಮ್ಯಾನೇಜರ್ ಏನು ಮಾಡ್ತಾನ, ಅದಕ್ಕೆ ಕೆಲವೊಂದಿಷ್ಟು ಕೆಲಸಗಾರರಿಗೆ ಅಥವಾ ವ್ಯವಸ್ಥಾಪಕರಿಗೆ, ಕೆಳಗಡೆ ಇರುವಂಥ ಸೂಪರ್ವೈಸರಿಗೆ ಏನು ಮಾಡ್ತಾನ, ಅಧಿಕಾರವನ್ನು ವರ್ಗಾವಣೆ ಮಾಡ್ತಾನೆ. ನೋಡು, ನೀ ಈ ಕೆಲಸ ಮಾಡಿಸು, ನೀ ಈ ಕೆಲಸ ಮಾಡಿಸು, ನೀ ಈ ಕೆಲಸ ಮಾಡಿಸು. ಸಿಕ್ಕಾಪಟ್ಟೆ ಜನರಿಗೆ ಏನು ಮಾಡ್ತಾನ, ಅಧಿಕಾರವನ್ನ ವರ್ಗಾವಣೆ ಮಾಡ್ತಾನ. ಅಧಿಕಾರವನ್ನ ಪ್ರತಿನಿಯೋಜನೆಯನ್ನ ಮಾಡಬೇಕಾಗ್ತದೆ. ಪ್ರತಿನಿಯೋಜನೆ ಅಂದ್ರೆ ಏನು? ವರ್ಗಾವಣೆ ಮಾಡುವಂಥದ್ದು. ಅರ್ಥ ಆಯ್ತಾನ ಹೇಳ್ತಿರುವುದು? ಒಬ್ಬ ವ್ಯವಸ್ಥಾಪಕನು ತಾನೇ ಪ್ರತಿಯೊಂದು ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಆಯ್ತಾ. ಅದು ಆದುದರಿಂದ ಎಲ್ಲ ಕಾರ್ಯವನ್ನ ಸಂಪೂರ್ಣಗೊಳಿಸುವ ಸಲುವಾಗಿ ವ್ಯವಸ್ಥಾಪಕನು ತನ್ನಲ್ಲಿರುವ ಅಧಿಕಾರವನ್ನ ಬೇರೆಯೊಬ್ಬರಿಗೆ ಏ ಬೇರೆಯೊಬ್ಬರಿಗೆ ಏನ್ ಮಾಡೋದು, ಕೊಡುವಂಥದ್ದು. ಯಮನೂರಪ್ಪ ಬಂದಪ್ಪ, ಯಮನೂರಪ್ಪ ನಮಸ್ಕಾರಪ್ಪ. ಓಕೆ, ಇಲ್ಲಿ ನೋಡ್ರಿ, ಅಧಿಕಾರವನ್ನ ಪ್ರತಿನಿಯೋಜನೆ ಮಾಡಬೇಕಾಗ್ತದ. ಯಾಕಂದ್ರೆ ಒಬ್ಬನಿಗೆ ಮಾಡಕ್ ಆಗಂಗಿಲ್ಲ ಕೆಲಸ, ಎಷ್ಟಂತ ಮಾಡ್ತಾನವ ಮ್ಯಾನೇಜರ, ಮಾಡಕ್ ಸಾಧ್ಯವೇ ಇಲ್ಲ.
ಅದಕ್ಕೆ ತನ್ನ ಕೆಳಗಡೆ ಇರುವಂಥವ್ರಿಗೆ ಅಧಿಕಾರವನ್ನು ವರ್ಗಾವಣೆ ಮಾಡ್ತಾ ಹೋಗ್ತಾನ. ಇದಕ್ಕೆ ನಾವು ಹೇಳ್ತೀವಿ ಪ್ರತಿನಿಯೋಜನೆ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ನೆಕ್ಸ್ಟ್ ಟಾಪಿಕ್ ಏನೋ ನೋಡ್ರಿ, ಪ್ರತಿನಿಯೋಜನೆ ಎಂದರೇನು ಅಂಥೇಳಿ ಡೀಟೇಲ್ ಆಗಿ ಎರಡು ಮಾರ್ಕ್ಸಿಗೆ ಕೇಳ್ತಾನೆ ನಿಮ್ಗೆ ಕ್ವಶನ್, ಎರಡು ಮಾರ್ಕ್ಸಿಗೆ. ಪ್ರತಿನಿಯೋಜನೆ ಎಂದರೆ ಮೇಲಧಿಕಾರಿಯಿಂದ ಅಧೀನ ಸಿಬ್ಬಂದಿಯವರೆಗೆ ಕೆಳಮುಖವಾಗಿ ಅಧಿಕಾರವನ್ನು ವರ್ಗಾಯಿಸುವುದು. ತಿಳ್ಕೊಂಬಿಡ್ರಿ, ಮೇಲಧಿಕಾರಿ ಯಾವ ಇದಾನಲ್ಲ ಅವನಿಂದ ಕೆಳಮುಖವಾಗಿ ಅಧಿಕಾರವನ್ನ ವರ್ಗಾವಣೆ ಮಾಡಿದ್ವಿ ಅಂದ್ರೆ ಅದನ್ನಕ್ಕೆ ನಾವು ಹೇಳ್ತೀವಿ ಪ್ರತಿನಿಯೋಜನೆ ಅಂತ ಹೇಳಿ ಕರಿತೀವಿ. ತಲೆಗಿಟ್ಕೊಳ್ರಿ, ಆಯ್ತಾ? ಒಂದು ಸಂಸ್ಥೆ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಲು ಇದು ಪೂರ್ವ ಅವಶ್ಯಕವಾಗಿದೆ. ಒಂದು ಕಂಪನಿ ಚಲೋತ್ನಾಗ ಕೆಲಸ ಮಾಡ್ಬೇಕಂತಂದ್ರ ಇದು ವೆರಿ ಇಂಪಾರ್ಟೆಂಟ್. ಯಾವುದು? ಪ್ರತಿನಿಯೋಜನೆ ಅನ್ನೋದು ಬಹಳ ಪ್ರಮುಖವಾಗೈತಿ. ಅಥವಾ ಇದನ್ನಾರ ಬರೀರಿ, ಇಲ್ಲ ಅಂದ್ರೆ ಇನ್ನೊಂದು ಬರೀರಿ. ಪ್ರತಿನಿಯೋಜನೆಯು ವ್ಯವಸ್ಥಾಪಕನು ತನಗೆ ನಿಯೋಜಿಸಲಾದ ಕೆಲಸವನ್ನ ವಿಭಜಿಸಿ, ಒಬ್ಬ ವ್ಯವಸ್ಥಾಪಕ ಅಂದ್ರೆ ಮ್ಯಾನೇಜರಿಗೆ ಕೆಲಸ ಕೊಟ್ಟಿರ್ತಾರ, ಭಾಳ ಕೆಲಸ ಐತಿ, ಅದನ್ನ ವಿಭಜನೆ ಮಾಡ್ತಾನಂದ್ರ ಅದನ್ನ ಕೆಲಸವನ್ನ ಬಿಡಿ ಭಾಗಗಳನ್ನಾಗಿ ಮಾಡ್ತಾನ, ಒಬ್ಬೊಬ್ಬರಿಗೆ ಒಂದು ಕೆಲಸ ಹಂಚಾಕ. ತನ್ನ ಅನನ್ಯ ಸಂಘಟನಾತ್ಮಕ ನಿಯೋಜನೆಯ ಕಾರಣದಿಂದ ತಾನು ಮಾಡಬಹುದಾದ ಕೆಲಸದ ಭಾಗವನ್ನು ಪರಿಣಾಮಕಾರಿಯಾಗಿ ಮಾಡುವ ಮತ್ತು ಉಳಿದ ಭಾಗವನ್ನು ಬೇರೆಯವರ ಸಹಾಯದಿಂದ ಮಾಡಲು ಅನುಸರಿಸುವ ಪ್ರಕ್ರಿಯೆ. ಈ ಕೆಲಸವನ್ನು ವಿಭಜನೆ ಮಾಡಿದ ಮೊದಲ ಈ ಕೆಲಸವನ್ನು ವಿಭಜನೆ ಮಾಡಿದ ಕೆಲಸ ಭಾಳ ಐತಿ, ವಜ್ಜಾಗ್ಬಿಟ್ಟತಿ ಯಾರಿಗೆ? ಮ್ಯಾನೇಜರಿಗೆ. ಅದಕ್ಕೆ ಅವ ಏನು ಮಾಡ್ತಾನ, ತನ್ನ ಒಂದು ಭಾಗವನ್ನು ತಾ ಮಾಡ್ತಾನ, ಉಳಿದ ಭಾಗವ ಕೆಲಸವನ್ನು ಏನು ಮಾಡ್ತಾನ, ಬೇರೆ ಒಬ್ಬ ವ್ಯಕ್ತಿಗೆ ಕೆಲಸವನ್ನು ಅಧಿಕಾರವಾಗಿ ಅಧಿಕಾರ ಮತ್ತು ಜವಾಬ್ದಾರಿಯನ್ನು ನೀಡಿ ಅವ್ರ ಹತ್ರ ಕೆಲಸವನ್ನ ಮಾಡಿಸ್ತಾನ. ಹಿಂಗಂತ ಯಾರು ಹೇಳ್ಯಾರ? ಲೂಯಿಸ್ ಆಲನ್ ಹೇಳ್ಯಾರ. ಇದು ವ್ಯಾಖ್ಯ, ಇದು ಬರೀರಿ ವ್ಯಾಖ್ಯೆ. ಇದು ಏನಿದು ವ್ಯಾಖ್ಯೆ ಯಾರು ಕೊಟ್ಟಾರ? ಲೂಯಿಸ್ ಅಲನ್ ಕೊಟ್ಟಾನ. ಲೂಯಿಸ್ ಅಲನ್ ಅನ್ನುವ ವ್ಯಕ್ತಿ ಪ್ರತಿನಿಯೋಜನೆ ಎಂದರೆ ಏನು ಅಂತ ಹೇಳಿ ಹೇಳ್ಯಾನ ನಾವು. ಅರ್ಥ ಆಯ್ತಾ? ಇನ್ನೊಬ್ಬ ವ್ಯಕ್ತಿ ಕೊಟ್ಟಾನ ಯಾರು? ಥಿಯೋ ಹೈಮನ್ ಅಂತೇಳಿ. ಥಿಯೋ ಹೈಮನ್ ಇದು ವ್ಯಾಖ್ಯೆನೆ, ಇದು ವ್ಯಾಖ್ಯೆನೆ. ಥಿಯೋ ಹೈಮನ್, ಥಿಯೋ ಹೈಮನ್ ಏನು ಕೊಟ್ಟಾನ? ಅಧಿಕಾರ ಪ್ರತಿನಿಯೋಜನೆ ಎಂದರೆ ಕೇವಲ ನಿಗದಿತ ಮಿತಿಯ ಒಳಗೆ ಕರ್ತವ್ಯ ನಿರ್ವಹಿಸಲು. ಅಂದ್ರೆ ಒಂದು ಒಂದು ನಿಗದಿತ ಮಿತಿ ಇರ್ತದ, ಒಂದು ಒಂದು ಬೌಂಡ್ರಿ ಇರ್ತದ, ಆ ಬೌಂಡ್ರಿ ಒಳಗೆ ಕೆಲಸವನ್ನ ಮಾಡಲು ಅಧೀನರಿಗೆ ಅಧಿಕಾರ ನೀಡುವುದು, ಕೆಳಗಿದ್ದವರಿಗೆ ಅಧಿಕಾರ ನೀಡುವುದು. ಮಾಡಪ್ಪ ಇದು ಕೆಲಸ, ಇದು ನಿನ್ನ ಜವಾಬ್ದಾರಿ, ನೀನು ಮಾಡಿ ನನಗೆ ಹೇಳಬೇಕು, ನೀನು ನನಗೆ ಮಾಡಿ ತೋರಿಸ್ಬೇಕಾದ ಕೆಲಸ ಅಂಥೇಳಿ ಏನು ಮಾಡ್ತಾರ, ಅಧಿಕಾರವನ್ನು ಕೊಡುವಂಥದ್ದು. ಫಾರ್ ಎಕ್ಸಾಂಪಲ್ ಹೇಳುವುದಾದ್ರೆ ನಿಮ್ಮ ಕ್ಲಾಸ್ ರೂಮಲ್ಲಿರುವಂಥ ಕ್ಲಾಸ್ ಟೀಚರ್ ಕ್ಲಾಸ್ ಲೀಡರ್ಗೆ ಹೇಳ್ತಾರೆ, ಏ ನಾನು ಸ್ವಲ್ಪ ಒಂದು ಐದು ನಿಮಿಷ ಹೊರಗೆ ಹೋಗಿ ಬರ್ತೀನಿ, ನಿನಗೆ ಜವಾಬ್ದಾರಿ ಇರ್ತದ, ನಿನಗೆ ಅಧಿಕಾರ ಇರ್ತದ, ಯಾವನಾದರೂ ಮಾತಾಡಿದ್ರು ಬೋರ್ಡ್ ಮ್ಯಾಗ ಹೆಸರು ಬರೀ ಅಂತ ಹೇಳ್ತಾರೆ. ಅವನಿಗೆ ಏನು ಕೊಟ್ಟರು? ಅಧಿಕಾರ ಕೊಟ್ಟರು. ಅವಾಗ ಅಗದಿ ಪೂರ್ತಿ ಕಡಕಾಗಿ ನಿಂದಿರ್ತಾನೆ. ಯಾರು? Class leader. ಏ ಯಾರು ಮಾತಾಡಬೇಡ್ರಿ, ಯಾರು ಮಾತಾಡಿದ್ರೆ ಬೋರ್ಡ್ ಮ್ಯಾಗ ಹೆಸರು ಬರೀತೀನಿ ಅಂತ. ಹಾಗೆ ಇಲ್ಲಿ ಮ್ಯಾನೇಜರ್ ಆದವ ತನ್ನ ಅಧೀನರು ತನ್ನ ಕೆಳಗಡೆ ಇರ್ತಾರಲ್ಲ ಅವರಿಗೆ ಒಂದಿಷ್ಟು ಅಧಿಕಾರವನ್ನು ವರ್ಗಾವಣೆ ಮಾಡ್ತಾ ಹೋಗ್ತಾನ. ಅರ್ಥ ಆಯ್ತಾ? ಇದನ್ನ ಎರಡು ಮಾರ್ಕ್ಸಿಗೆ ಕೇಳ್ತಾನ, ಬರೀರಿ. ಇನ್ನು ನೆಕ್ಸ್ಟ್, ಪ್ರತಿ ನಿಯೋಜನೆ ಯಾವುದಾದರೂ ಎರಡು ಮೂಲಾಂಶಗಳನ್ನು ತಿಳಿಸಿ. ವೆರಿ ಇಂಪಾರ್ಟೆಂಟ್ ಇದು. ಎರಡು ಮಾರ್ಕ್ಸಿಗೆ ಕೇಳ್ತಾನ, ಮತ್ತನು ಎರಡು ಮಾರ್ಕ್ಸಿಗೆ ಕೇಳ್ತಾನೆ, ಇಂಪಾರ್ಟೆಂಟ್ ಇದು ಕ್ವಶನ್. ಏನು ಸರ್ ಪ್ರತಿ ನಿಯೋಜನೆ ಎರಡು ಮೂಲಾಂಶಗಳನ್ನು ತಿಳಿಸಿ, ಇಂಪಾರ್ಟೆಂಟ್ ಕ್ವಶನ್ ಇದು. ಪ್ರತಿ ನಿಯೋಜನೆ ಮೂಲಾಂಶಗಳು ಇರುವೆ ಮೂರದವು. ಒಂದು ಅಧಿಕಾರ, ಇನ್ನೊಂದು ಜವಾಬ್ದಾರಿನೂ ಅಂತೀವಿ, ಅದಕ್ಕೆ ಹೊಣೆಗಾರಿಕೆನೂ ಅಂತೀವಿ, ಇನ್ನೊಂದು ಉತ್ತರದಾಯಿತ್ವ. ಒಂದು ಅಧಿಕಾರ, ಇನ್ನೊಂದು ಜವಾಬ್ದಾರಿ, ಉತ್ತರದಾಯಿತ್ವ. ನೆನಪಿಟ್ಕೊಂಡ್ಬಿಡ್ರಿ, ಯಾಕಂದ್ರೆ ಇದು ಪ್ರತಿನಿಯೋಜನೆಯಲ್ಲಿ ಇರುವಂತಹ ಮೂಲಾಂಶಗಳು ಇರುವೆ ಮೂರದವು: ಅಧಿಕಾರ, ಜವಾಬ್ದಾರಿ, ಉತ್ತರದಾಯಿತ್ವ. ಅಧಿಕಾರ ಜವಾಬ್ದಾರಿಗೆ ಇನ್ನೊಂದು ಹೆಸರೇನು? ಹೊಣೆಗಾರಿಕೆ. ಇಲ್ಲಿ ನೋಡ್ರಿ, ಬಾಸ್ ಕೂತಾನಿವ ಅಣ್ಣ ಬಾಂಡ್, ಇವನಿಗೆ ಅಧಿಕಾರ ಐತಿ, ಏನೈತಿ? ಅಧಿಕಾರ ಐತಿ, ಅದ್ರ ಜೊತೆಗೆ ಏನೈತಿ? ಜವಾಬ್ದಾರಿನೂ ಐತಿ, ಆಯ್ತಾ? ಅದ್ರ ಜೊತೆಗೆ ಏನು ಉತ್ತರದಾಯಿತ್ವನೂ ಐತಿ. ಒಬ್ರಿಗೆ ಯಾರಿಗೋ ಕೆಲಸವನ್ನ ವರ್ಗಾವಣೆ ಮಾಡ್ತೀವಿ ಅಂತಂದ್ರೆ ಅಧಿಕಾರನೂ ಕೊಡ್ಬೇಕಾಗ್ತದ, ಜವಾಬ್ದಾರಿನೂ ಇರ್ತದ, ಉತ್ತರದಾಯಿತ್ವನೂ ಇರ್ತದ, ಆಯ್ತಾ? ಸೊ ಇನ್ನ ನೆಕ್ಸ್ಟ್ ನೋಡ್ರಪ್ಪ, ಅಧಿಕಾರ ಎಂದರೇನು? ಒಂದು ಮಾರ್ಕ್ಸಿಗೆ ಕೇಳ್ತಾನ. ಅಧಿಕಾರ ಎಂದರೇನು ಕೇಳುವಂಥ ಕ್ವಶನ್ ಇದು. ಅಧಿಕಾರ ಎಂದರೆ ತನ್ನ ಅಧೀನರಿಗೆ ಆಜ್ಞೆಗಳನ್ನು ನೀಡುವ ಮತ್ತು ತನ್ನ ಸ್ಥಾನದ ವ್ಯಾಪ್ತಿಯ ಒಳಗೆ ಕ್ರಮ ತೆಗೆದುಕೊಳ್ಳಬಹುದಾದ ವ್ಯಕ್ತಿಯೊಬ್ಬನ ಹಕ್ಕಾಗಿದೆ. ನೋಡ್ರಿ, ಅಧಿಕಾರ ಅಂದ್ರೆ ಏನು ಸರ? ಅಧಿಕಾರ ಅಂತಂದ್ರ ಅಧಿಕಾರ ಅಂದ್ರ ಅಧೀನರಿಗೆ ಆಜ್ಞೆಯನ್ನು ನೀಡುವುದು, ತನ್ನ ಕೆಳಗಡೆ ಇದ್ದವರಿಗೆ ಏನು ಮಾಡೋದು? ಆರ್ಡರನ್ನು ಕೊಡುವುದು. ತನ್ನ ಸ್ಥಾನದ ವ್ಯಾಪ್ತಿಯೊಳಗೆ ಕ್ರಮ ತೆಗೆದುಕೊಳ್ಳಬಹುದಾದ ವ್ಯಕ್ತಿಯೊಬ್ಬನ ಹಕ್ಕಾಗೈತಿ. ಇವನಿಗೆ ಏನು ಆರ್ಡರ್ ಕೊಟ್ಟಾನಲ್ಲ, ಇವನ ಮ್ಯಾಗಿ ಬೇಕಾದಂಗೆ ಕ್ರಮವನ್ನು ತೆಗೆದುಕೊಳ್ಳಬಹುದು. ಇದಕ್ಕೆ ನಾವು ಹೇಳ್ತೀವಿ ಅಧಿಕಾರ ಅಂತ ಹೇಳಿ ಕರಿತೀವಿ, ಆಯ್ತಾ? ಇನ್ನು ವ್ಯವಸ್ಥಾಪಕನ ಅಥವಾ ಬೇರೆ ಬರಿಬೋದು, ವ್ಯವಸ್ಥಾಪಕನ ಸ್ಥಾನದಲ್ಲಿದ್ದು ಜನರಿಗೆ ಏನು ಕೆಲಸ ನಿರ್ವಹಿಸಬೇಕೆಂದು ತಿಳಿಸುವುದು. ನಾನು ಮ್ಯಾನೇಜರ್ ಅದೇನೆ ಅಂತ ತಿಳ್ಕೊರಿ, ಇವ ಮ್ಯಾನೇಜರ್ ಅದಾನ, ಇವ ಏನು ಮಾಡ್ಬೋದು? ಕೆಳಗಿನವ್ರಿಗೆ ಹೇಳ್ಬೋದು ಏನು ಕೆಲಸ ಮಾಡ್ಬೇಕು ನೀನು, ಅದಕ್ಕೆ ಅಧಿಕಾರ ಅಂತ ಹೇಳ್ತೀವಿ. ಮತ್ತು ಅವರು ಅದನ್ನು ಮಾಡಲು ನಿರೀಕ್ಷಿಸುವುದು ಅಧಿಕಾರ ಎನ್ನುತ್ತೇವೆ. ಏನು ಮಾಡ್ಬೇಕು ಅವರು, ಏನು ಮಾಡ ಮಾಡಕ್ಕೆ ಕೊಟ್ಟಿ ಅದು, ಅದಕ್ಕೆ ನಾವು ಹೇಳ್ತೀವಿ ಅಧಿಕಾರ ಅಂತ ಹೇಳ್ಕೇಶ್. ಹೆನ್ರಿ ಫೇಲ್ ಅವರ ಪ್ರಕಾರ, ಹೆನ್ರಿ ಫೇಲ್ ಅವ್ರನ್ನ ಗೊತ್ತೈತೆ ನಿಮ್ಗೆ, ಪ್ರಿನ್ಸಿಪಲ್ ಕೊಟ್ಟ ನಮ್ಮ ಮ್ಯಾನೇಜ್ಮೆಂಟ್ ಇದು. ಅಧಿಕಾರವು ಆದೇಶಗಳನ್ನು ಕೊಡುವ ಮತ್ತು ವೈವಿಧ್ಯತೆಯನ್ನು ಪಡೆಯುವ ಹಕ್ಕಾಗಿದೆ.
ಅಧಿಕಾರ ಅಂದ್ರೆ ಏನು ಹೆನ್ರಿ ಫೇಲ್ ಅವರ ಪ್ರಕಾರ ಅಂತಂದ್ರೆ ಆದೇಶವನ್ನು ನೀಡೋದು. ಯಾರೋ ಒಬ್ಬ ವ್ಯಕ್ತಿಗೆ ಆದೇಶ ನೀಡೋದು, ಆರ್ಡರ್ ಮಾಡೋದು. ಆರ್ಡರ್ ಅಂದ್ರೆ ಇಲ್ಲಿ ಹೋಟೆಲ್ನಾಗ ಆರ್ಡರ್ ಮಾಡೋದಲ್ಲ, ಇಡ್ಲಿ ವಡ ಮಸಾಲೆ ದೋಸೆ ಅಂತೇಳಿ. ಇಲ್ಲಿ ಬೇರೆ ಆರ್ಡರ್, ಇಲ್ಲಿ ಏನು ಆರ್ಡರ್ ಸರ, ಒಬ್ಬ ಅಧೀನ ವ್ಯಕ್ತಿಗೆ ಆರ್ಡರ್ ಮಾಡೋದು, ನಮ್ಗಿಂತ ಕೆಳಗಿದ್ದವನಿಗೆ ಆರ್ಡರ್ ಮಾಡೋದು, ಏ ಕೆಲಸ ಮಾಡಲೇ ತಮ್ಮ ಅಂತೇಳಿ. ಅಧಿಕಾರವು ಆದೇಶಗಳನ್ನು ಕೊಡುವ ವೈವಿಧ್ಯತೆಯನ್ನು ಪಡೆಯುವ ಹಕ್ಕಾಗೈತಿ. ಯಾವುದು? ಅಧಿಕಾರ. ಇನ್ನು ನೆಕ್ಸ್ಟ್ ನೋಡ್ರಪ್ಪ, ನೆಕ್ಸ್ಟ್ ಕ್ವಶನ್ನೇ ರೈಸ್ ಆಗ್ತದೆ. ಏನು ಸರ್ ಜವಾಬ್ದಾರಿ ಅಂದರೆ ಏನು? ಒಂದು ಮಾರ್ಕ್ಸಿಗೆ. ಅಧಿಕಾರ, ಜವಾಬ್ದಾರಿ, ಉತ್ತರದಾಯಿತ್ವ ಇವು ವೆರಿ ಇಂಪಾರ್ಟೆಂಟ್ ಪ್ರತಿ ನಿಯೋಜನೆಯ ಮೂಲಾಂಶಗಳಲ್ಲಿ. ಈಗ ಕೇಳ್ತಾನ, ಜವಾಬ್ದಾರಿ ಅಥವಾ ಹೊಣೆಗಾರಿಕೆ ಎಂದರೇನು? ಜವಾಬ್ದಾರಿಯು ಒಬ್ಬ ಅಧೀನ ಅಧಿಕಾರಿ ಸಿಬ್ಬಂದಿಯು ತನಗೆ ವಹಿಸಿದ ಕರ್ತವ್ಯವನ್ನ ಸರಿಯಾಗಿ ನಿರ್ವಹಿಸುವ ಬಾಧ್ಯತೆಯಾಗಿರ್ತದೆ. ಒಬ್ಬ ಕೊಟ್ಟನ ಆರ್ಡರ್ ಅಂತಂದ್ರ ಅವ ಕೆಳಗಡೆ ಇದ್ದವ ಸರಿಯಾದ ರೀತಿಯಲ್ಲಿ ಕೆಲಸವನ್ನ ಮಾಡುವಂಥದ್ದಕ್ಕೆ ನಾವು ಹೇಳ್ತೀವಿ ಜವಾಬ್ದಾರಿ ಅಂತ ಹೇಳ್ತೀವಿ. ನೀವು ನೋಡ್ರಿ, ಜವಾಬ್ದಾರಿ ಐತಿ ನೀವು ಮನುಷ್ಯಾಗ, ಹೌದಾ? ಏನು ಜವಾಬ್ದಾರಿ? ಒಂದು ಕೆಲಸವನ್ನು ಕೊಟ್ಟಾರ ಅವನಿಗೆ, ಆ ಕೆಲಸವನ್ನ ಸರಿಯಾಗಿ ನಿರ್ವಹಿಸುವ ಬಾಧ್ಯತೆ ಇರುವುದಕ್ಕೆ ನಾವು ಹೇಳ್ತೀವಿ ಜವಾಬ್ದಾರಿ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟ್ ನೋಡ್ರಪ್ಪ, ಉತ್ತರದಾಯಿತ್ವ. ಉತ್ತರದಾಯಿತ್ವ ಎಂದರೆ ಏನು ಅಂತ ಕೇಳ್ತಾನ ಒಂದು ಮಾರ್ಕ್ಸಿಗೆ. ಇವು ಮೂರು ನೋಡ್ಕೊಳ್ರಿ, ಇವು ಮೂರು ನೋಡ್ಕೊಳ್ರಿ, ಅಧಿಕಾರ, ಜವಾಬ್ದಾರಿ, ಉತ್ತರದಾಯಿತ್ವ. ಉತ್ತರದಾಯಿತ್ವ ಎಂದರೇನು ಅಂತ ಹೇಳಿ ಕೇಳ್ತಾನ. ಎಷ್ಟು ಮಾರ್ಕ್ಸಿಗೆ? ಒಂದು ಮಾರ್ಕ್ಸಿಗೆ. ಏನು ಸರ್ ಉತ್ತರದಾಯಿತ್ವ ಅಂದ್ರ? ಉತ್ತರದಾಯಿತ್ವ ಅಂದ್ರೆ ಏನಿಲ್ಲ, ಸಿಂಪಲ್ ಆಗಿ ಹೇಳ್ತೀನಿ ನೋಡ್ರಿ. ಇಲ್ಲಿ ಬಾಸ್ ಅದಾನ, ಮ್ಯಾನೇಜರ್. ಇವ ಏನ್ ಮಾಡ್ಯಾನ, ಇವನಿಗೆ ಅಧಿಕಾರ ಮತ್ತು ಜವಾಬ್ದಾರಿಯನ್ನು ಕೊಟ್ಬಿಟ್ಟಾನ. ಯಾರಿಗೆ? ಕೆಳಗಡಿದ್ದವನ್ ಕೆಲಸಗಾರಿಗೆ. ಇವ ಸರಿಯಾಗಿ ಕೆಲಸ ಮಾಡ್ಯಾನೋ ಇಲ್ಲ, ಇವ ಬಂದು ಉತ್ತರ ಹೇಳ್ಬೇಕು ಯಾರಿಗೆ? ಬಾಸಿಗೆ. ಯಾರು ಅಧಿಕಾರವನ್ನು ಕೊಟ್ಟಾರಲ್ಲ ಅವ್ರಿಗೆ ಹೇಳ್ಬೇಕು, ಏನು ಕೆಲಸ ವಹಿಸಿದ್ರಲ್ಲ ಆ ಕೆಲಸ ಆಗೈತೋ ಇಲ್ಲ ಅದ್ರ ಬಗ್ಗೆ ರಿಪೋರ್ಟನ್ನು ಹೇಳ್ಬೇಕಂದ್ರೆ ಅದ್ರ ಬಗ್ಗೆ ಉತ್ತರ ಹೇಳಬೇಕು. ಅದಕ್ಕೆ ನಾವು ಹೇಳ್ತೀವಿ ಉತ್ತರದಾಯಿತ್ವ. ಸಂಸ್ಥೆಯ ಅಂತಿಮ ಫಲಿತಾಂಶಕ್ಕೆ ಉತ್ತರದಾಯಿಯಾಗಿರುವುದನ್ನು ಉತ್ತರದಾಯಿತ್ವ ಎನ್ನುತ್ತೇವೆ. ಸಂಸ್ಥೆಯ ಅಂತಿಮ ಫಲಿತಾಂಶ ಅಂದ್ರೆ ಏನು ಕೆಲಸ ಮಾಡ್ಯಾನಲ್ಲ ಆ ಕೆಲಸದ ಫೈನಲ್ ರಿ ರಿಪೋರ್ಟ್ ಯಾರು ಅಂತಿಮ ಫಲಿತಾಂಶವನ್ನು ಒಪ್ಪಿಸುವುದು, ಅದಕ್ಕೆ ಉತ್ತರದಾಯಿ ಆಗಿರ್ತಾನಲ್ಲ ಅವನೇ ಉತ್ತರದಾಯಿತ್ವ ಎನ್ನುತ್ತೀವಿ. ಫಾರ್ ಎಕ್ಸಾಂಪಲ್, ಸ್ಕೂಲ್ ಒಳಗೆ ಕಾಲೇಜ್ ಒಳಗೆ ಒಬ್ಬ ಅಬ್ಸೆಂಟ್ ಇರ್ತಾನ. ಅಬ್ಸೆಂಟ್ ಅದಾನಂತಂದ್ರೆ ನಾಳೆ ಲೆಕ್ಚರ್ ಬಂದು ಕೇಳ್ತಾರ ಅವನಿಗೆ, ಯಾಕೆ ಅಬ್ಸೆಂಟ್ ಆಗಿದ್ದೀಯೋ ನೀನು ಅಂತೇಳಿ. ಅವನು ಬಾಜು ಇದ್ದವ ಎದ್ದು ಆನ್ಸರ್ ಹೇಳಂಗಿಲ್ಲ, ಅವನಿಗೆ ಆರಾಮಿದ್ದಿದ್ದಿಲ್ರಿ ಅಂತೇಳಿ ಅವನೇ ಹೇಳ್ಬೇಕಾಗ್ತದ. ಯಾರು ಅಬ್ಸೆಂಟ್ ಆಗಿದ್ರಲ್ಲ, ನನಗೆ ಹಿಂಗೆ ಪ್ರಾಬ್ಲಮ್ ಇತ್ತು ಮೇಡಮ್, ಹುಷಾರಿರ್ಲಿಲ್ಲ ಅಂತ ಅವನೇ ಹೇಳ್ಬೇಕಾಗ್ತದ. ಅದನ್ನು ಬಿಟ್ಟು ಬೇರೆ ವ್ಯಕ್ತಿ ಹೇಳಂಗಿಲ್ಲ. ಯಾರಿಗೆ ಕ್ವಶನನ್ನು ಕೊಟ್ಟು ಕೇಳ್ತೀವಲ್ಲ ಅವರೇ ಉತ್ತರ ಹೇಳಬೇಕು. ಹಾಗೆ ಉತ್ತರದಾಯಿತ್ವ ಯಾರಿಗೆ ಕೆಲಸವನ್ನು ನೀಡುತ್ತೀವಲ್ಲ ಅವರೇ ಉತ್ತರವನ್ನು ಹೇಳಬೇಕಾಗ್ತದ. ನಿಯೋಜಿತ ಕಾರ್ಯದ ಫಲಿತಾಂಶಕ್ಕೆ ಉತ್ತರಿಸಬೇಕಾದ ಬಾಧ್ಯತೆಯನ್ನ ಉತ್ತರದಾಯಿತ್ವ ಎನ್ನುವರು. ಏನು ಕೆಲಸ ಕೊಟ್ಟಿರ್ತಾರಲ್ಲ ಆ ಕೆಲಸದ ಫಲಿತಾಂಶವನ್ನು ಉತ್ತರಿಸಬೇಕಾಗ್ತದ ಯಾರಿಗೆ? ಯಾರು ಕೆಲಸವನ್ನು ನೀಡಿರ್ತಾರಲ್ಲ ಅವರಿಗೆ. ಇದಕ್ಕೆ ನಾವು ಹೇಳ್ತೀವಿ ಉತ್ತರದಾಯಿತ್ವ ಎನ್ನುತ್ತೇವೆ. ಉತ್ತರದಾಯಿತ್ವ ಎನ್ನುವರು ವೆರಿ ಇಂಪಾರ್ಟೆಂಟ್ ಆಯ್ತಾ. ಇನ್ನೊಂದು ಕ್ವಶನ್ ಕೇಳ್ತಾನ, ಉತ್ತರದಾಯಿತ್ವವನ್ನು ವರ್ಗಾಯಿಸಲು ಸಾಧ್ಯವೇ ಇಲ್ಲ?
ಉತ್ತರದಾಯಿತ್ವವನ್ನು ವರ್ಗಾಯಿಸಲು ಸಾಧ್ಯವೇ? ಇಲ್ಲ. ಅಧಿಕಾರವನ್ನು ವರ್ಗಾಯಿಸಲು ಸಾಧ್ಯವೇ? ಎಸ್. ಹೊಣೆಗಾರಿಕೆ ಅಥವಾ ಜವಾಬ್ದಾರಿಯನ್ನು ವರ್ಗಾಯಿಸಲು ಸಾಧ್ಯವೇ? ಎಸ್. ಆದರೆ ಉತ್ತರದಾಯಿತ್ವವನ್ನು ಹೊಣೆ ವರ್ಗಾಯಿಸಲಿಕ್ಕೆ ಸಾಧ್ಯವಿಲ್ಲ. ಉತ್ತರ ಯಾವ ಕೊಟ್ಟಿರ್ತೇವೆ ಕೆಲಸ ಅವನೇ ಹೇಳಬೇಕಾಗ್ತದೆ ಉತ್ತರ. ಬೇರೆ ಒಬ್ಬನಿಗೆ ನಾ ಹೇಳಂಗಿಲ್ಲ, ಇವ ಹೇಳ್ತಾರೆ ನನ್ನ ಬದಲು ಅಂತ ಹೇಳಿ ಹೇಳಕ್ಕಾಗಂಗಿಲ್ಲ. ಯಾಕಂದ್ರೆ ಕೆಲಸವನ್ನು ಯಾರಿಗೆ ಕೊಟ್ಟಿರ್ತದಲ್ಲ ಅವನೇ ಉತ್ತರವನ್ನು ಹೇಳಬೇಕಾಗ್ತದ, ಬೇರೆಯವರು ಉತ್ತರವನ್ನು ಹೇಳಲಿಕ್ಕೆ ಅವಕಾಶವಿರುವುದಿಲ್ಲ. ಅಧಿಕಾರವನ್ನು ನಾವು ಬೇರೆಯವರಿಗೆ ವರ್ಗಾಯಿಸಬಹುದು. ಬೇರೆಯವರಿಗೆ ಏನು ನೋಡ್ಕೊಳ್ಳಪ್ಪ ನೀನು ಈ ಕೆಲಸ ಮಾಡ್ಕೋ, ನನ್ನ ಜವಾಬ್ದಾರಿ ಕೊಟ್ಟೆ ನಿನಗೆ ಅಂತೇಳಿ ಜವಾಬ್ದಾರಿನೂ ವರ್ಗಾಯಿಸಬಹುದು, ಅಧಿಕಾರವನ್ನು ವರ್ಗಾಯಿಸಬಹುದು. ಆದರೆ ಉತ್ತರದಾಯಿತ್ವವನ್ನು ವರ್ಗಾಯಿಸಲಿಕ್ಕೆ ಸಾಧ್ಯವೇ ಇಲ್ಲ. ಸರ್, ಈ ಚಾಪ್ಟರ್ನಲ್ಲಿ ಇದೇ ಲಾಸ್ಟ್ ಟಾಪಿಕಾ? ಇಲ್ಲನಪ್ಪ, ಇದಾದಮೇಲೆ ಕೇಂದ್ರೀಕರಣ ಮತ್ತು ಕೇಂದ್ರೀಕರಣ ಅಂತ ಐತಿ, ಅದಾದಮೇಲೆ ಲಾಸ್ಟ್ ಟಾಪಿಕ್, ಈ ಚಾಪ್ಟರ್ ಕ್ಲೋಸ್ ಆಗ್ತದೆ. ಇನ್ನು ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಅಂದೆ ಒಂದು ಮಾರ್ಕ್ಸಿಗೆ, ಇದು ವೆರಿ ಇಂಪಾರ್ಟೆಂಟ್, ಇದನ್ನು ರಿಪೀಟ್ ಆಗೈತೆ ನೋಡ್ರಿ ಎಕ್ಸಾಮ್ನಾಗ, ಇದು ರಿಪೀಟ್ ಆಗೈತಿ. ಏನು ಸರ್, ಉತ್ತರದಾಯಿತ್ವವನ್ನು ಪ್ರತಿನಿಯೋಜಿಸಬಹುದೇ? ಪ್ರತಿನಿಯೋಜಿಸಬಹುದೇ ಅಂದರೆ ವರ್ಗಾಯಿಸಬಹುದೇ ಅಂಥೇಳಿ. ಇಲ್ಲ. ಇದಕ್ಕೆ ಉತ್ತರ ಏನಾಗಿರ್ಬೇಕು ನಿಮ್ಮದು? ಇಲ್ಲ ಆಗಿರಬೇಕು. ಅಧಿಕಾರವನ್ನು ಪ್ರತಿನಿಯೋಜಿಸಬಹುದೇ? ಎಸ್, ಅಧಿಕಾರವನ್ನು ನಾವು ವರ್ಗಾಯಿಸಬಹುದು, ಪ್ರತಿನಿಯೋಜನೆ ಮಾಡಬಹುದು, ಜವಾಬ್ದಾರಿಯನ್ನು ಪ್ರತಿನಿಯೋಜನೆ ಮಾಡಬಹುದು. ಆದರೆ ಉತ್ತರದಾಯಿತ್ವವನ್ನು ಪ್ರತಿನಿಯೋಜಿಸಬಹುದೇ ಅಂತ ಕೇಳಿದಾಗ ಇಲ್ಲ, ಉತ್ತರದಾಯಿತ್ವವನ್ನು ಪ್ರತಿನಿಯೋಜಿಸಲು ಸಾಧ್ಯವೇ ಇಲ್ಲ. ಇದು ತಿಳ್ಕೊಂಬಿಡ್ರಿ, ಉತ್ತರದಾಯಿತ್ವವನ್ನು ಪ್ರತಿನಿಯೋಜಿಸಲು ಸಾಧ್ಯವೇ ಇಲ್ಲ. ಅರ್ಥ ಆಯ್ತಾ? ಇನ್ನು ನೆಕ್ಸ್ಟ್ ಇಲ್ಲಿಗೆ ಕ್ಲಾಸನ್ನು ಎಂಡ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೊಂದು ಐತೆ ನೋಡ್ರಪ್ಪ ಕ್ವಶನ್. ಏನಪ್ಪ ಲಾಸ್ಟ್ ಇದು ಸ್ಲೈಡ್, ಅಧಿಕಾರ ಮತ್ತು ಜವಾಬ್ದಾರಿಯ ನಡುವಿನ ಎರಡು ಯಾವುದಾದ್ರೂ ವ್ಯತ್ಯಾಸವನ್ನು ತಿಳಿಸಿ. ಎರಡು ಮಾರ್ಕ್ಸಿಗೆ ಕೇಳ್ತಾನೆ ಇದು, ಎರಡು ಮಾರ್ಕ್ಸಿಗೆ ಬ ಕೇಳುವಂಥ ಕ್ವಶನ್ ಇದು. ಏನು ಸರ್ ಇದು? ಅಧಿಕಾರ ಮತ್ತು ಜವಾಬ್ದಾರಿಯ ನಡುವೆ ಇರುವಂಥ ಎರಡು ವ್ಯತ್ಯಾಸಗಳು ಯಾವ್ದ್ಯಾವುದು ಅಂಥೇಳಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಅಧಿಕಾರ ಅಂದ್ರೆ ಏನು ಅರ್ಥ? ಆಜ್ಞೆಗಳನ್ನು ನೀಡುವ ಹಕ್ಕಿಗೆ ನಾವು ಹೇಳ್ತೀವಿ ಅಧಿಕಾರ ಅಂತ ಹೇಳ್ತೀವಿ. ಜವಾಬ್ದಾರಿ ಅಂದ್ರೆ ಏನು? ನಿಯೋಜಿಸಿದ ಕಾರ್ಯವನ್ನ ನಿರ್ವಹಿಸುವ ಬಾಧ್ಯತೆ, ಕೊಟ್ಟಿರುವಂಥ ಕೆಲಸವನ್ನ ಮಾಡುವಂಥದ್ದು, ಅದಕ್ಕೆ ನಾವು ಹೇಳ್ತೀವಿ ಜವಾಬ್ದಾರಿ ಅಂತ ಹೇಳ್ಕೊಂಡು. ಇನ್ನು ನೆಕ್ಸ್ಟ್ ಪ್ರತಿನಿಯೋಜನೆ. ಪ್ರತಿನಿಯೋಜನೆ ಅಂದರೆ ವರ್ಗಾಯಿಸುವುದು. ಅಧಿಕಾರವನ್ನು ಪ್ರತಿನಿಯೋಜಿಸಬಹುದು, ಪ್ರತಿನಿಯೋಜಿಸಬಹುದು ಅಂದರೆ ವರ್ಗಾವಣೆ ಮಾಡಬಹುದು. ಜವಾಬ್ದಾರಿ ಸಂಪೂರ್ಣವಾಗಿ ಪ್ರತಿನಿಯೋಜಿಸಲು ಸಾಧ್ಯವಿಲ್ಲ. ನಮಗೆ ಕೊಟ್ಟಿರ್ತಾರೆ ಜವಾಬ್ದಾರಿ, ಪೂರ್ತಿ ಜವಾಬ್ದಾರಿ ಇನ್ನೊಬ್ರಿಗೆ ಕೊಡೋದಲ್ಲ, ನಮ್ಗೊಂದು ಸ್ವಲ್ಪ ಇರ್ತದ, ಅವನಿಗೆ ಸ್ವಲ್ಪ ಜವಾಬ್ದಾರಿಯನ್ನು ಕೊಡಬಹುದು. ಅರ್ಥ ಆಯ್ತಾ? ಸಂಪೂರ್ಣವಾಗಿ ಪ್ರತಿನಿಯೋಜಿಸಲು ಸಾಧ್ಯವಿಲ್ಲ. ಇದನ್ನು ಅಧಿಕಾರವನ್ನು ಸಂಪೂರ್ಣವಾಗಿ ಪ್ರತಿನಿಯೋಜಿಸಬಹುದು ಅಂದ್ರೆ ಪೂರ್ತಿ ನಿನಗೆ ಅಥಾರಿಟಿ, ನೀನೇ ನೋಡ್ಕೊರಪ್ಪ, ನಿನಗೆ ಜವಾಬ್ದಾರಿ ಅಧಿಕಾರವನ್ನು ಕೊಟ್ಟಿವಿ ಅಂತ ಹೇಳ್ಬೋದು. ಮೂಲ ಔಪಚಾರಿಕ ಸ್ಥಾನದಿಂದ ಉದ್ಭವ ಆಗ್ತದ. ಅಧಿಕಾರ ಎಲ್ಲಿಂದ ಉದ್ಭವ ಆಗ್ತದ ಅಂದ್ರೆ ಔಪಚಾರಿಕ ಸ್ಥಾನದಿಂದ ಉದ್ಭವ ಆಗ್ತದ. ಪ್ರತಿನಿಯೋಜಿಸಲ್ಪಟ್ಟ ಅಧಿಕಾರದಿಂದ ಉದ್ಭವ ಆಗ್ತದೆ. ಇದು ಅಧಿಕಾರದಿಂದ ಉದ್ಭವ ಆಗ್ತದೆ. ಯಾವುದು? ಜವಾಬ್ದಾರಿ. ಇದು ಔಪಚಾರಿಕ ಸ್ಥಾನದಿಂದ ಅಂದ್ರೆ ಯಾರೋ ಫಾರ್ಮಲ್ ಇರ್ತದಲ್ಲ ಅಥಾರಿಟಿ, ಅಲ್ಲಿಂದ ಉದ್ಭವ ಆಗ್ತದೆ ಯಾವುದೋ ಅಧಿಕಾರ. ಆದ್ರೆ ಜವಾಬ್ದಾರಿ ಉದ್ಭವ ಆಗೋದು ಅಧಿಕಾರದಿಂದ ಉದ್ಭವ ಆಗ್ತದೆ, ಅಧಿಕಾರದಿಂದ ಉದ್ಭವಿಸ್ತದೆ ಯಾವುದು ಜವಾಬ್ದಾರಿ. ಇನ್ನು ನೆಕ್ಸ್ಟ್ ನಾಲ್ಕನೇದು ನೋಡ್ರಿ, ಚಲನೆ ಹರಿವು. ಚಲನೆ ಹರಿವು ಹೆಂಗ ಹರಿತದ? ಮೇಲಧಿಕಾರಿಯಿಂದ ಅಧೀನರಿಗೆ ಕೆಳಮುಖವಾಗಿ ಚಲಿಸುತ್ತದೆ. ಯಾವುದು ಅಧಿಕಾರ? ಅಧಿಕಾರ ಮೇಲ್ ಮೇಲಧಿಕಾರಿಯಿಂದ ಅಧೀನರವರೆಗೆ ಅಂದ್ರೆ ಕೆಳಗಡೆ ಇದ್ದವರಿಗೆ ಕೆಳಮುಖವಾಗಿ ಚಲಿಸುತ್ತದೆ. ಜವಾಬ್ದಾರಿ ಹೆಂಗಿರ್ತದ? ಅಧೀನರಿಂದ ಮೇಲಧಿಕಾರಿ ಒಳಗೆ, ಅಧೀನರಿಂದ ಮೇಲಧಿಕಾರಿ. ಯಾಕ್ರಿ ಸರ? ಇಲ್ಲಿ ನೋಡ್ರಿ, ಜವಾಬ್ದಾರಿ ಕೊಟ್ಟ, ಜವಾಬ್ದಾರಿ ಅಧೀನರು ಯಾರು ಕೆಳಗಡೆ ಇರ್ತಾರಲ್ಲ ಅವರಿಂದ ಮೇಲಧಿಕಾರಿಗೆ ಮೇಲ್ಮುಖವಾಗಿ ಚಲಿಸುತ್ತದೆ. ಮೇಲ್ಮುಖವಾಗಿ ಚಲಿಸುವುದು ಯಾವುದು? ಜವಾಬ್ದಾರಿ. ಅಧಿಕಾರ ಏನಾಗ್ತದ? ಮೇಲಿಂದ ಕೆಳಗಡೆ, top to bottom, top to bottom ಯಾವುದು? ಅಧಿಕಾರ. ಆದ್ರೆ ಜವಾಬ್ದಾರಿ bottom to top, bottom to top. ಯಾಕೆ ಸರ್? ಜವಾಬ್ದಾರಿ ಇರ್ತದ. ಸೊ ಜವಾಬ್ದಾರಿ ಅನ್ನೋದು ಏನಾಗ್ತದ? ಅಧೀನರಿಂದ ಮೇಲಧಿಕಾರಿಗೆ ಮೇಲ್ಮುಖವಾಗಿ ಚಲಿಸುತ್ತದೆ, ಇದು ಕೆಳಮುಖವಾಗಿ ಚಲಿಸುತ್ತದೆ. ಎಕ್ಸಾಮಿಗೆ ಕೇಳಿದ್ರೆ ಎರಡು ಮಾರ್ಕ್ಸಿಗೆ ಬರಿಬೇಕಪ್ಪ, ಎರಡು ಮಾರ್ಕ್ಸಿಗೆ ಯಾವುದಾದರೂ ಎರಡು ಬರೆದ್ರೆ ಸಾಕು, ಆಯ್ತಾ? ಸೊ ಹಾಗಾದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ಏನೇನು ನೋಡಿದ್ವಿ ಒಂದ್ಸಾರಿ ನೋಡ್ಕೊಂಡು ಬಂದ್ಬಿಡೋಣ ಬರ್ರಿ. ಎಸ್, ಪ್ರತಿನಿಯೋಜನೆ. ಅದಕ್ಕಿಂತ ಮುಂಚೆ ನಾವೇನು ನೋಡಿದ್ವಿ ಅಂದರೆ ಔಪಚಾರಿಕ ಸಂಘಟನೆ ಮತ್ತು ಅನೌಪಚಾರಿಕ ಸಂಘಟನೆ ನಡುವೆ ವ್ಯತ್ಯಾಸ ನೋಡಿದ್ವಿ. ಪ್ರತಿನಿಯೋಜನೆಯ ಪೀಠಿಕೆ, ಹೌದಾ? ಪ್ರತಿನಿಯೋಜನೆ ಅಂದ್ರೆ ಏನು, ಪ್ರತಿನಿಯೋಜನೆಯ ಅರ್ಥ, ಹೌದಾ? ವ್ಯಾಖ್ಯೆ ನೋಡಿದ್ವಿ, ಪ್ರತಿನಿಯೋಜನೆಯ ವ್ಯಾಖ್ಯೆಗಳನ್ನು ನೋಡಿದ್ವಿ, ಪ್ರತಿನಿಯೋಜನೆಯ ಮೂಲಾಂಶಗಳನ್ನು ನೋಡಿದ್ವಿ. ಇದನ್ನ ನೆನ್ಪಿಟ್ಕೊಳ್ರಿ. ಅಧಿಕಾರ, ಜವಾಬ್ದಾರಿ, ಉತ್ತರದಾಯಿತ್ವ. ಅಧಿಕಾರವನ್ನು ವರ್ಗಾಯಿಸಬಹುದು, ಜವಾಬ್ದಾರಿಯನ್ನು ಪ್ರತಿನಿಧಿಸಬಹುದು, ಉತ್ತರದಾಯಿತ್ವವನ್ನು ಪ್ರತಿನಿಧಿಸಲು ಮತ್ತು ವರ್ಗಾಯಿಸಲು ಸಾಧ್ಯವೇ ಇಲ್ಲ, ಆಯ್ತಾ? ನೆಕ್ಸ್ಟ್ ಅಧಿಕಾರ ಎಂದರೆ ಏನು ನೋಡಿದ್ವಿ, ಜವಾಬ್ದಾರಿ ಅಂದರೆ ಏನಂತ ನೋಡಿದ್ವಿ, ಉತ್ತರದಾಯಿತ್ವ ಅಂದರೆ ಏನಂತ ನೋಡಿದ್ವಿ. ಆಮೇಲೆ ಇದೊಂದು ಕ್ವಶನ್ ನೋಡಿದ್ವಿ, ಉತ್ತರದಾಯಿತ್ವವನ್ನು ಪ್ರತಿನಿಧಿಸಬಹುದೇ? ಇಲ್ಲ, ಸಾಧ್ಯವೇ ಇಲ್ಲ, ಆಯ್ತಾ? ನೆಕ್ಸ್ಟ್ ಜವಾಬ್ದಾರಿ ಮತ್ತು ಅಧಿಕಾರದ ನಡುವಿನ ವ್ಯತ್ಯಾಸವನ್ನು ನಾವು ಇವತ್ತಿನ ಕ್ಲಾಸಲ್ಲಿ ನೋಡಿದ್ವಿ. ಇನ್ನು ನಾಳೆ ಕ್ಲಾಸಲ್ಲಿ ಮತ್ತು ಇವತ್ತು ಅಕೌಂಟೆನ್ಸಿ ಕ್ಲಾಸ್ ಇರುವುದಿಲ್ಲ, ನಾಳೆ ಡೈರೆಕ್ಟ್ ಬಿಸ್ನೆಸ್ ಅಕೌಂಟೆನ್ಸಿ ಕ್ಲಾಸ್ ಇರುತ್ತೆ. ಸೊ ನಾಳೆಗೆ ಸಿಗೋಣ ಮತ್ತೆ. ಓಕೆ, ಸೊ ಮತ್ತೇನಾದ್ರು ಡೌಟ್ಸ್ ಇದ್ದರೆ ಕೇಳ್ರಪ್ಪ. ಎಮ್ರಾಕ್ ಇದಾ ಈ ಈ ಚಾಪ್ಟ್ರಲ್ಲಿ ಇನ್ನೊಂದು ಟಾಪಿಕ್ ಐತಪ್ಪ, ನಾಳೆ ಒಂದಿನ ಆಗ್ಬೋದು ಮೋಸ್ಟ್ಲಿ ಈ ಚಾಪ್ಟರ್ ಕ್ಲೋಸ್ ಆಗ್ತದೆ ನಾಳೆ ಒಂದಿನ ಆದ್ರೆ. ಮತ್ತು ಆಮೇಲೆ ಹೊಸ ಚಾಪ್ಟರ್ನ ಸ್ಟಾರ್ಟ್ ಮಾಡ್ತಾ ಹೋಗೋಣ, ಆಯಿತಾ? ಸಿಬ್ಬಂದಿ ನಿರ್ವಹಣೆ ಚಾಪ್ಟರ್ ಅದನ್ನು ಸ್ಟಾರ್ಟ್ ಮಾಡಿ. ಹದಿನಾಲ್ಕು ಮಾರ್ಕ್ಸ್ ಐತೆ ಅದ್ರಾಗ. ಎಷ್ಟು ಮಾರ್ಕ್ಸ್? ಫೋರ್ಟೀನ್ ಮಾರ್ಕ್ಸ್ ಐತಿ. ಅದನ್ನು ಹದಿನಾಲ್ಕು ಹದಿನಾರು ಐತಿ ಒಟ್ಟಿನಲ್ಲಿ ಸ್ಟಾರ್ಟ್ ಮಾಡ್ತೀನಿ. ಅದನ್ನು ಹೇಳ್ತೀನಿ ನಿಮ್ಗೆ ಯಾವುದು ಎಷ್ಟು ಮಾರ್ಕ್ಸ್ ಐತಿ ಅಂತ ಹೇಳ್ಬೋದು, ಆಯಿತಾ? So thank you so much. ಕ್ಲಾಸನ್ನು ಏನು ಮಾಡ್ತಾ ಹೋಗೋಣ. ಬಾಯ್.